ಗುಂಟೆ ಗೊತ್ತಣ್ಣ, ಎಲ್ಲಿಂದ ಬಂದೆ ನೀನು?
ಮಾರ್ಕೆಟ್ ಹೋಗ್ತಾ ಇದ್ದೀನಿ.
ಫೋನ್ ಎಲ್ಲ ಇಲ್ಲೇ ಐತೆ.
ಫೋನ್ ಇಟ್ಕೊಂಡು ಈಗ ಹಣ
ಎಲ್ಲಿ ಆಗಿದ್ದು?
ಅದೇ ಮುಂದೆ ಟೌನಲ್ಲಿ.
ಅಲ್ಲಿವರೆಗೆ ಇಬ್ಬರು ಬಂದು ವಾಪಸ್ ಹೋದ್ವಿ ನಾವು.
ಪ್ರಾಣ ಹೋದಂಗ ಆಯ್ತಾಯ್ತು.
ದೇವಾಲಲ್ಲಿ ನೀರ್ ತಂಬ.
ಪ್ಲಾನ್ ಹೆಂಗ್ ಮಾಡೋದು?
ಹಿಂಗೆ ಸರ್, ಹಿಂಗೆ ಕಟ್ಕೊಂಡು.
ಹೆಂಗೆ ಹೆಂಗ್ ಕಟ್ಕೊಂಡು?
ಹಿಂಗೆ ಕೂತ್ಕೊಂಡು ನಾನೇ ಕಟ್ಕೊಂಡೆ ಸರ್.
ಮಾಡಿದ್ದೀವಿ.
ಅದೇ ಸರ್, ಇದು ಪ್ರಾಬ್ಲಮ್ಗೋಸ್ಕರ.
ಏನು ಕಡಲೆಕಾಯಿ ಪ್ರಾಬ್ಲಮ್ಗೆ ಹೇಳ್ಬೇಕು, ತೆಗ್ದು ತಗೊಂಡು ಕೊಡಬೇಕು ಅದು.
ಸರ್, ಏನೋ ನೋಡಕ್ಕೆ ಹೋದ್ರೆ ಏನೋ ಆಯ್ತು ಸರ್ ಅದು.
ಉಲ್ಟಾ ಕೇಸ್ ಆಗುತ್ತೆ ನಿಮ್ಗೆ.
ಈಗ ಸ್ವಲ್ಪ ಕಾಡೆ ಸರ್, ಅದೆಲ್ಲ ಚೆಕ್ ಮಾಡ್ಕೊಂಡು ಸರ್, ಏನಾಯ್ತು ಅಂತ ಕೊಡ್ತೀನಿ.
ಮೈಬಗ್ಸಿ ಕೆಲಸ ಮಾಡದೆ ಐನಾತಿ ಬಾಳ್ ಬಾಳಲು ಕೆಲ ಕಳ್ಳರು ಬೇರೆ ಬೇರೆ ರೀತಿಯಾದಂತಹ ದರೋಡೆಗಳನ್ನ ಮಾಡ್ತಾರೆ, ಮನೆಗಳತನಗಳನ್ನ ಮಾಡ್ತಾರೆ, ಸರಗಳನ್ನ ಕಿತ್ಕೊಂಡು ಹೋಗ್ತಾರೆ, ಬೇರೆ ಬೇರೆ ರೀತಿಯಾದಂತಹ ದರೋಡೆಗಳನ್ನು ಕೂಡ ಮಾಡ್ತಾರೆ. ಆದ್ರೆ ಇಲ್ಲಿ ಒಬ್ಬ ಐನಾತಿ ಕಳ್ಳ ಐವತ್ತೈದು ಸಾವಿರ ರೂಪಾಯಿ ತನ್ನ ಅಂಗಡಿ ಮಾಲೀಕನಿಗೆ ಕೊಡ್ಬೇಕು ಅಂತೇಳಿ ತಾನೇ ಹಗ್ಗದಿಂದ ಕಟ್ಕೊಂಡು ಒಂಬತ್ತು ಜನ ನನ್ನನ್ನು ಬಂದು ದರೋಡೆ ಮಾಡಲು ಬಂದ್ರು, ನನ್ನ ಹತ್ರ ಇದ್ದಂತ ಐವತ್ತೈದು ಸಾವಿರ ರೂಪಾಯಿ ಕಿತ್ಕೊಂಡು ಹೋಗ್ಬಿಟ್ರು ಅಂತೇಳಿ ನಾಟಕ ಮಾಡಿದಂತ ಒಂದು ವಿಚಿತ್ರವಾದಂತ ಕಳ್ಳತನ ಪ್ರಕರಣ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲದಲ್ಲಿ ನಡೆದಿದೆ. ಈ ಐನಾತಿ ಕಳ್ಳ ಮಾಡಿದ್ದಾದ್ರೂ ಏನ್ ಗೊತ್ತಾ? ಅದೆಲ್ಲವನ್ನು ಕೂಡ ದೃಶ್ಯಗಳಲ್ಲಿ ನೋಡೋಣ ಬನ್ನಿ.
ಕಾವೇರಿ ಅಣ್ಣ?
ಅಣ್ಣ, ಬೊಗ್ಗುಗುಂಟೆ ಅಣ್ಣ.
ಆ?
ಬೊಗ್ಗುಗುಂಟೆ.
ಎಲ್ಲಿಂದ ಬಂದೆ ನೀನು ಇವಾಗ?
ಬೊಗ್ಗುಗುಂಟೆ.
ಬಗ್ಲುಗುಂಟೆ ಗೊತ್ತಣ್ಣ, ಎಲ್ಲಿಂದ ಬಂದೆ ನೀನು?
ಮಾರ್ಕೆಟ್ ಹೋಗ್ತಾ ಇದ್ದೀನಿ.
ಮಾರ್ಕೆಟ್ಗೆ ಹೋಗೋಣ ಮತ್ತೆ ಎಲ್ಲಿ ನಿಲ್ಲಿಸಿ ಏನಾಯ್ತು?
ಅಲ್ಲೇ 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 ಮುಂದೆ ಆಟ ಹಾಕ್ಬಿಟ್ಟು ಕಿತ್ಕೊಂಡ್ಬಿಟ್ಟು.
ಫೋನ್ ಎಲ್ಲ ಇಲ್ಲೇ ಐತೆ.
ಫೋನ್ ಇಟ್ಕೊಂಡು ಈಗ ಅಲ್ಲಿ ಹಾಕಿದ್ದೆ, ಟಾಪ್ ಕೆಳಕ್ಕೆ ಹಾಕಿದ್ದೆ.
ಒಂದ್ ಏ ಹಿಂಗ್ ಕಟ್ಟಾಕಿ.
ಅಣ್ಣ, ಕಚ್ಕ ಅಣ್ಣ, ಒಂಬತ್ತು ಜನ, ಒಂಬತ್ತು ಜನ ಅಣ್ಣ.
ಎಲ್ಲಿ ಆಗಿದ್ದು?
ಅದೇ ಮುಂದೆ ಟೌನಲ್ಲಿ. ಅಣ್ಣ, ಟಿ ಸಿ ಹೇಳಿ ಅಣ್ಣ. ಅಲ್ಲಿ ಇಲ್ಲಿ ಮೇಲೆ ಟಿ ಸಿ ಹೇಳಿ ಅಣ್ಣ. ಹಾಂ.
ಮುಂದೆ ಒಂದು ಗಾಡಿ ಐತಲ್ಲ, ಅವ್ರು ಕರ್ಕೊಂಬಂದ್ರ ನಾನು ಅಲ್ಲಿದ್ದೆ.
ಹಾ.
ಕಟ್ಟಾಕವ್ರೇನ ಬಾಯ್ ಬಿಡ್ಸ್ಕೊಂಬರೋಣ.
ಯಾರು?
ಈ ಒಂದು ಗಾಡಿ ಹೋಯ್ತು ಮುಂದ್ಗಡೆ.
ಹಾ.
ಅವ್ರು ಹ್ಮ್, ಎಲ್ಲ ಗಾಡಿ ಹೋಯ್ತಲ್ಲ ಒಂದು ಇದು ಸೂಪರ್ ಇಸ್ತಾರ.
ಬೈಕಾ? ಹಾ ಹಾ ಸೂಪರ್ ಎಸ್ ತರ ಅವರು ಮುಂದ್ಕ್ ಹೋದ್ರು, ಮುಂದ್ ಹಿಂಗ್ ಹೋಗಿ ತಿರ್ಗಾ ವಾಪಸ್ ಬಂದ್ರು ಅವರು.
ರೆಡ್ ಕಲರ್ದಲ್ಲ?
ನನ್ನ ಸೈಡ್ ಕರೆದ್ರು.
ರೆಡ್ ಕಲರಾ?
ಹ್ಮ್, ರೆಡ್ ಕಲರ್.
ಅವ್ರು ಇಲ್ಲಿ ನಿಲ್ಲಿಸಿ ಹೋಗ್ಬಿಟ್ರು ಅವ್ರು ವಾಪಸ್ಸು.
ಇಲ್ಲ, ನಾನ್ ಬಂದೆ, ಇವ್ರು ಹಗ್ಗ ಕಟ್ಟಾಕಿದ್ ನೋಡಿ, ಸುಮ್ನೆ ಯಾಕ್ ಬೇಕು ಪ್ರಾಬ್ಲಮ್.
ಅಲ್ಲಿವರೆಗೆ ಇಬ್ಬರು ಬಂದು ವಾಪಸ್ ಹೋದ್ವಿ ನಾವು.
ನಾವು.
ಅರವತ್ತಾರು ಸಾವಿರ ರೂಪಾಯಿ ಅಣ್ಣ ದುಡ್ಡು ಕಡ್ಲೆಗೆ ಹಾಕಕ್ಕಂತ ಬಂದಿದ್ದೆವು. ಅಯ್ಯೋ, ಪ್ರಾಣ ಹೋದಂಗ ಆಯ್ತಾಯ್ತು.
ದೇವಾಲಲ್ಲಿ ನೀರ್ ತಂಬ.
ಒಂಬತ್ತು ಜನ ಇದ್ರು.
ಗಾಡಿ
ಗಾಡಿಗೆ ನೀರೇನವ?
ಗಾಡಿಲಿ ನೀರ್ ಐತಾ? ಅಲ್ಲೋ ಗಾಡಿಲಿ, ನಮ್ ಗಾಡಿಲಿ ಒಂದ್ ಬಾಟ್ಲು ನೀರ್ ತುಂಬ.
ಜಲ್ದಿ.
ಯಾವ ರೇಂಜ್
ಈ ರೇಂಜಲ್ಲಿ ಕಟ್ಟಿದಾರ?
ಆ ರೋಡಾಗ ನಂಗೆ ಡೇಂಜರ್.
ಅಣ್ಣ, ಅದು ಓಕೆ. ಇಲ್ಲ ಇಲ್ಲ ಇಲ್ಲ, ಇರು ಇರು. ಏ ರುಕ್ರೆ ರುಕ್ರೆ ರುಕ್ರೆ, ಉದರ್ ಫುಲ್ ಬಾಂಧಿಯ.
ಹೆಂಗ್ ಕಟ್ಟಿರ್ಬೇಕು ನೋಡೋದು ಒಂದೇ ದಾರದಲ್ಲಿ ಹೆಂಗ್ ಸುತ್ತಿದ್ದಾರೆ. ಎದ್ದೇಳಂಗಿಲ್ಲ, ಕೂತ್ಕೊಳ್ಳಂಗಿಲ್ಲ.
ಹಾಂ, ಹಂಗೆ ಹಂಗೆ ಲೂಸ್ ಮಾಡು.
ಕತ್ತಿಗೆ ಬಿಚ್ಚಬೇಕು ಫಸ್ಟ್, ಕತ್ತಿಗೆ ಎಳ್ದ್ಬಿಟ್ಟವ್ರೆ.
ಜಲ್ದಿ ಕರೋ. ಅವ್ರು ಕಿರುಚದಿಕ್ಕೆ ನಮ್ ಅದಕ್ಕೆ ಅಂಕಲ್ಗೆ ಹೇಳ್ದೆ ಯಾರಂಗ್ ಕರಿ
ಬಂದ್ವಿ, ಒಬ್ಬರು ಇದ್ದಿದ್ದು ನೋಡಿ, ನಾವು ಬರಲಿಲ್ಲ. ಯಾಕೆ ಯಾಕೆ ಇವರೇ ನಾಟಕ ಆಡುವುದಿಲ್ಲಿ?
ಸುಮ್ಮನೆ ಯಾಕೆ ಬೇಕು?
ಅದೊಂದಲ್ಲ.
ಹಾಕ್ಬಿಟ್ಟವ್ರು ಬಿಗ್ಗಾಗ ಎಳೆದ್ಬಿಟ್ಟವ್ರೆ. ಇಲ್ಲ ಗೊತ್ತಾಯ್ತು.
ಯಪ್ಪ ಯಪ್ಪ.
ಅಣ್ಣ ಅಲ್ಲಿಂದ ಹಂಗೆ ಬಂದಿದ್ರಣ್ಣ.
ಇಲ್ಲಿ ತಲೆ ಮೇಲೆ
ಬಿಚ್ಚಲೇ ಇಲ್ಲ ಅಣ್ಣ ಅಲ್ಲಿ.
ಎಲ್ಲಿ ಹಾಕಿರೋದೇನಿದೆ ಎಲ್ಲಿ?
ಅಣ್ಣ ಡೋನಲ್ ಅಣ್ಣ.
ಅಯ್ಯ ಅಲ್ಲಿ ಮಾಮೂಲಿ ಮೋರಿ ಹತ್ರ ಹಾಕಿರ್ತಾರೆ, ಹಾಕಿದ್ರೆ ಆ ಜಾಗದಲ್ಲಿ.
ಪಂಚಾಯತ್ ಆಫೀಸ್, ಪಂಚಾಯತ್ ಆಫೀಸ್ ಕಡೆ.
ಅಯ್ಯ ಮಾಮೂಲಿ ಡೌನ್ ಐತಲ್ಲ, ಡೌನ್
ತೊಟ್ಟಿ
ತೊಟ್ಟಿ ತರ ಐತಲ್ಲ.
ಮಲ್ಲೇಶ್ ನೀರ್ ತಗೊಂಬ.
ಏ ಗಾಡಿ
ಹೋಗಿ ನಾವು ತರಕ.
ಏ ಬಂದು ಹೋಗೋಣ ಬಾ.
ಅವ್ನು ಹೋಗಿದ್ದಾನ ಬಾ.
ಸುಧಾರಿಸ್ಕೋದು ಪರವಾಗಿಲ್ಲ, ದುಡ್ಡು ಹೋದ್ರೆ ಪರವಾಗಿಲ್ಲ.
ಅಣ್ಣ ನಂಬರ್ ಗಾಡಿಯಲ್ಲಿ ನಂಬರ್ ಇಲ್ವಾ?
ಅಣ್ಣ ಹೊಸ ಗಾಡಿ ಏನೋ ತಗೊಂಡಿದ್ದು ವಾರ ಆಯ್ತು ಅಷ್ಟೇ.
ಅಮ್ಮ ಈ ರೋಡ್ ಅದಕ್ಕೆ ನಾವು ಯಾಕೆ ಹೇಳೋ, ನೀವು ಹೇಳ್ತಿರಲ್ಲ ಅಂಕಲ್ ಇಲ್ಲ ಸತ್ರ ಅದಕ್ಕೆ ಹೋಗ್ರಿ, ನಾನು ಒಂದು ಆಟೋನು ಹೋಗಲ್ಲ, ಹೋಗೋದ್ರೆ ಹಿಂಗೆ ಹೋಗೋದು.
ಹಾಂ, ನೇಟು ತಗೊಳ್ಬಾರ್ದು.
ಕೊಡ್ತಾನೆ ಕೊಡ್ತಾನೆ ಕೊಡ, ನಿಧಾನ ಕೊಡಿ, ಆರಾಮಾಗಿ ಕೊಡಿ.
ನಾನು ಅವತ್ತೇ ಅಲ್ಲಿ ಹೋಟ್ಲರ್ ನನಗೆ ಕೇಳಿದ್ರು, ಅವತ್ತು ನೈಟ್ ನನಗೆ ಡ್ಯೂಟಿ ಮುಗಿಸ್ಕೊಂಡು ಬಂದೆ ಸರ್.
ಯಾರು ಮಗ ಯಾವ ಅಲ್ಲೇ ಇರ್ತಾರೆ.
ನೈಟು ಹತ್ತು ಗಂಟೆಗೆ.
ಹತ್ತು ಗಂಟೆಗೆ ಏನಕ್ಕೆ ಹೋದ್ವಿ?
ನಾನು ಅವತ್ತು ಇಲ್ಲಿ ಮುಗಿಸ್ಕೊಂಡು ಲೇಟ್ ಆಗೋದೆ ನನ್ನ ಕೆಲಸನ.
ಅಲ್ಲ ಸಾಕು, ಹೊಡ್ಕೊಂಡು ಹೋಗ್ಬೇಕು.
ಕರೆಕ್ಟೇನಾ? ಹೊಡ್ಕೊಂಡೆ ಈಗ ಜ ಹಿಂಗೆ ಲೈಟ್ ಉಳಿತಿತ್ತಾಗ ಹಂಗೆ ಲೈಟ್ ಉಳಿತಿತ್ತಾಗ ಹೋಗಿ ನಿಲ್ಸ್ಕೊಂಬಿಡಬೇಕು. ಹೊಡ್ಕೊಂಬೋದು ಅವತ್ತು ಕೆಳಗನ ಬಿದ್ದೋಳೆ ಏನೋ ಬಿಡಲೆ, ಜನ ಇದ್ದಿತ್ತಾಗ ಬಂದು ನಿಲ್ಸ್ಕೋಬೇಕು.
ಹೌದು, ಇವನ ಹೆಸರು ಅಮರೇಶ ಅಂತೇಳಿ. ಈ ಐನಾತಿ ಕಳ್ಳ ತಾನೇ ಹಗ್ಗ ತಗೊಂಡು ಕೈಕಾಲ್ ಕಟ್ಕೊಳ್ತಾನೆ. ಹೀಗೆ ಬಗ್ಕೊಂಡಿದ್ದಂಗೆ ಬಾಯ್ ಬಡ್ಕೋತಾ ಇರ್ತಾನೆ. ದಾರಿಯಲ್ಲಿ ಹೋಗುವಂತವ್ರು ಬಂದು ಏನಾಯ್ತು ಅಂತೇಳಿ ಕೇಳ್ತಾರೆ. ಏನಾಯ್ತು ಅಂತ ಕೇಳಿದಾಗ ದರೋಡೆಕೋರರು ಸುಮಾರು ಒಂಬತ್ತು ಜನ ಬಂದಿದ್ರು, ನನ್ನ ಹತ್ರ ಇದ್ದಂತ ಹಣ ಕಿತ್ಕೊಂಡು ಹೋಗ್ಬಿಟ್ರು ಅಂತೇಳಿ ನಾಟಕ ಮಾಡ್ತಾನೆ. ಅಯ್ಯೋ ಪಾಪ ಅನ್ನಂತ ಆ ಜನ ಇವನ ಹಗ್ಗವನ್ನ ಬಿಚ್ಚುತ್ತಾರೆ. ಬಿಚ್ಚಿದ್ದೇನೆ ನೀರ್ ಕೇಳ್ತಾನೆ, ನೀರೂ ಕೊಡ್ತಾರೆ. ಅದೆಲ್ಲ ಆದ ನಂತರ ಸಮೀಪದಲ್ಲೇ ಇದ್ದಂತ ಮಾದನಾಯಕನಹಳ್ಳಿ ಪೊಲೀಸ್ನವ್ರಿಗೆ ವಿಷಯ ಮುಟ್ಟಿಸಿ ಅವ್ರು ಅಲ್ಲಿಂದ ಹೊರಟೋಗ್ತಾರೆ. ಆ ನಂತರ ಅಖಾಡಕ್ಕೆ ಇಳಿದಂತ ಪೊಲೀಸ್ನವರು ಯಾವ ರೀತಿ ಬಾಯ್ ಬಿಡಿಸಿದ್ರು ಗೊತ್ತಾ? ಅದುವೇ ಕುತೂಹಲ. ಅದೆಲ್ಲವನ್ನು ಕೂಡ ಮತ್ತೊಮ್ಮೆ ದೃಶ್ಯಗಳಲ್ಲಿ ನೋಡೋಣ ಬನ್ನಿ.
ಪ್ಲಾನ್ ಹೆಂಗ್ ಮಾಡೋದು?
ಹಿಂಗೆ ಸರ್, ಹಿಂಗೆ ಕಟ್ಕೊಂಡು.
ಹೆಂಗೆ ಹೆಂಗ್ ಕಟ್ಕೊಂಡು?
ಹಿಂಗೆ ಕೂತ್ಕೊಂಡು ನಾನೇ ಕಟ್ಕೊಂಡೆ ಸರ್.
ಕಟ್ಕೊಂಡು ಎಲ್ಲಿ ಕಟ್ಕೊಂಡಿದ್ದೆ?
ಅಲ್ಲೇ ಸರ್, ಅಲ್ಲೇ ಕೂತಿರೋ ಜಾಗ ನಾನು ತೋರಿಸ್ನಲ್ಲ, ಅದೇ ಫಸ್ಟ್ ಕೂತ್ಕೊಂಡು ಅಲ್ಲಿಗೆ ಹೋಗಿ ಇದು ಮಾಡಿದೆ ಸರ್.
ಅಲ್ಲಿಂದ
ಅಲ್ಲಿಂದ ಸ್ವಲ್ಪ ಮುಂದೆ ಹೋಗಿ ಬಿಚ್ಚಿಸ್ಕೊಂಡು.
ಯಾಕೆ ಮಾಡಿದ್ದೀವಿ?
ಅದೇ ಸರ್, ಈ ಪ್ರಾಬ್ಲಮ್ಗೋಸ್ಕರ ಸರ್.
ಏನು?
ಅಷ್ಟೇ.
ಹಾಂ,
ಎರಡು ಪ್ರಾಬ್ಲಮ್ಗೋಸ್ಕರ ಸರ್ ಅಷ್ಟೇ.
ಏನು ಪ್ರಾಬ್ಲಮ್?
ಅದೇ ಕಡಲೆಕಾಯಿ.
ಹಾಂ,
ಹೌದು, ಹೀಗೆ ಈ ಐನಾತಿ ಕಳ್ಳ ಮೂಲತಃ ಬಾಗಲಗುಂಟೆ ಅಮರೇಶ ಕಡ್ಲೆಕಾಯಿ ವ್ಯಾಪಾರಿ ಬಳಿ ಸುಮಾರು ಐವತ್ತೈದು ಸಾವಿರ ರೂಪಾಯಿನ ಕಡ್ಲೆಕಾಯಿ ತಗೊಂಡ್ ಬಂದು ಮಾರಾಟನೂ ಮಾಡ್ತಾನೆ, ಅದನ್ನ ಖರ್ಚು ಮಾಡ್ಕೊಂಡ್ಬಿಡ್ತಾನೆ. ಅದನ್ನ ವಾಪಸ್ ಕೊಡ್ಬೇಕಿತ್ತಲ್ಲ, ಅದಕ್ಕೆ ಒಂದು ನಾಟಕ ಮಾಡ್ದ. ಹೀಗೆ ತನ್ನಷ್ಟಕ್ಕೆ ತಾನೇ ಹಗ್ಗವನ್ನ ಹ್ಯಾಗ್ ಬೇಕೋ ಹಾಗೆ ಕಟ್ಕೊಂಡ. ಯಾರೋ ನನ್ನನ್ನ ಬಂದು ಅಡ್ಡ ಹಾಕಿದ್ರು, ನನ್ನ ಹತ್ರ ಇದ್ದಂತ ಐವತ್ತೈದು ಸಾವಿರ ರೂಪಾಯಿ ಕಸ್ಕೊಂಡು ಹೋದ್ರು, ಹೀಗೆ ನನ್ನನ್ನ ಕಟ್ಟಿದ್ದಾರೆ ಥಳಿಸಿ ಹೋದ್ರು ಅನ್ನೋದನ್ನ ಡ್ರಾಮಾ ಮಾಡ್ತಾನೆ. ಪೊಲೀಸ್ನವರು ಯಾವಾಗ ಅವರ ಭಾಷೆಯಲ್ಲಿ ಬಾಯಿ ಬಿಡಿಸೋದಕ್ಕೆ ಪ್ರಯತ್ನಿಸ್ತಾರೆ ನೋಡಿ, ಆಗ ಒಂದೊಂದೇ ಸತ್ಯ ಹೊರಬರುತ್ತೆ ನೋಡಿ. ಅವನ್ ಬಾಯಲ್ಲೇ ಕೇಳಿ ಅವನ್ ಏನ್ ಹೇಳ್ದ ಅಂತೇಳಿ.
ಅಷ್ಟೇ.
ಕಡಲೆಕಾಯಿ ಪ್ರಾಬ್ಲಮ್ಗೆ ಹೇಳ್ಬೇಕು, ತೆಗ್ದು ತಗೊಂಡು ಕೊಡಬೇಕು. ಅದನ್ನು ಬಿಟ್ಬಿಟ್ಟು ಇದನ್ನು ಇದು ಮಾಡಿದರೆ
ಆಯ್ತು ಸರ್, ಸಾರಿ, ತಪ್ಪಾಯ್ತು. ಇನ್ಮೇಲೆ ಮಾಡಲ್ಲ ಸರ್.
ಹಾಂ, ಇದು ಸಮಸ್ಯೆ ತಾನೇ ಇದೆಲ್ಲ ಮಾಡಿದ್ದೀನಿ
ಇನ್ಮೇಲೆ ಮಾಡಲ್ಲ ಸರ್. ಆಯ್ತು ಸರ್, ಸಾರಿ, ತಪ್ಪಾಯ್ತು ಸರ್. ಹ್ಞೂ,
ಅಲ್ಲ. ಈ ಥರ ಎಲ್ಲ ಇಲ್ಲಿಗಲ್ ನೀನು ಇದು ಮಾಡಿಬಿಟ್ಟು ಇಲ್ಲಿದ್ದೆಲ್ಲ ಸುಳ್ಳು ಹೇಳಿ ಮಾಡಿದ್ರೆ
ಆಯ್ತು ಸರ್. ಏನೋ ನೋಡೋಕೆ ಹೋದೆ, ಏನೋ ಆಯ್ತು ಸರ್. ಅದು ಮಾಡಲ್ಲ ಸರ್ ಇನ್ಮೇಲೆ.
ಉಲ್ಟಾ ಕೇಸ್ ಆಗುತ್ತೆ ನಿಮಗೆ.
ಈಗ ಸ್ವಲ್ಪ ಪಾಡೆ ಸರ್. ಅದೇನೋ ದುಡ್ಡು ಮಾಡ್ಕೊಂಬಿಡಿ ಸರ್. ನಾನು ಏನಾಯ್ತು ಅಂತ ಕೊಡ್ತೀನಿ.
ಅದಕ್ಕೆ ರೀ ಹೇಳೋದು, ನೀವೇನೇ ಬಾಳ್ ಬಾಳಿದ್ರು ಕೂಡ ಪೊಲೀಸ್ನವ್ರು ಬಂದಾಗ ಒಂದಷ್ಟು ಬಾಯ್ ಬಿಟ್ಬಿಡ್ತೀರಾ, ಎಲ್ಲೂ ಕೂಡ ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಈ ರೀತಿ ಐನಾತಿ ಬಾಳ್ ಬಾಳೋದನ್ನ ಬಿಟ್ಟು ನೆಟ್ಗೆ ದುಡ್ಡು ತಿನ್ನೋದನ್ನ ಕಲ್ತ್ರೆ ನೀವು ಉದ್ಧಾರ ಆಗ್ತೀರಾ. ಜೊತೆಗೆ ಇದು ಯಾವ ರೀತಿಯಾದಂತ ನ್ಯೂಸೆನ್ಸ್ ಕೂಡ ಕ್ರಿಯೇಟ್ ಮಾಡೋದಿಲ್ಲ ಅನ್ನುವಂಥದ್ದೇ ನಿಮ್ಮ bloomtv ಆಶಯ ಆಗಿದೆ. ಈ ರೀತಿ ನಾಟಕಗಳು ಮಾಡೋದಕ್ಕೋಗಿ ತಗಲಾಕೊಂಡು ನೀವೇ ಕೇಸ್ ಹಾಕ್ಸ್ಕೊಂಡು ಜೈಲ್ಗೆ ಹೋಗೋದನ್ನ ತಪ್ಪಿಸ್ಕೊಳ್ಬೇಕು ಅಂದ್ರೆ ನೆಟ್ಟಗ್ ಬದುಕೋದನ್ನ ಕಲಿಬೇಕು ಅನ್ನೋದೇ ಇದರ ತಾತ್ಪರ್ಯ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.